ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಚಂದನವನದಲ್ಲಿ ಸದ್ಯ ಮದುವೆಯದ್ದೇ ಕಾರ್ಬಾರು. ಮೊದಲು ನಟ ಕಮ್ ಮ್ಯೂಸಿಕ್ ಡೈರೆಕ್ಟರ್ ವಾಸುಕಿ ವೈಭವ್ ಮದುವೆ ಆದರು. ಆಮೇಲೆ ದೀಪಿಕಾ ದಾಸ್ ಮದುವೆ, ಬಳಿಕ ನಟಿ ಮಾನ್ವಿತಾ ಅವರ ಕಲ್ಯಾಣವೂ ಆಗಿದ್ದಾಯಿತು. ಈಗ ಮತ್ತೊಂದು ಜೋಡಿ ಮದುವೆ ಆಗೋದಕ್ಕೆ ಸಜ್ಜಾಗಿದೆ. ಅದು ಕೂಡ ಮಾತಿನ ಮಲ್ಲಿ ಅರಳು ಹುರಿದಂತೆ ಮಾತಾಡೋ ಸೀತಾರಾಮ ಕಲ್ಯಾಣ ಧಾರಾವಾಹಿಯ ಬಬ್ಲಿ ಗರ್ಲ್ ಪ್ರಿಯಾ ಹೊಸ ಬಾಳಿಗೆ ಕಾಲಿಡೋದಕ್ಕೆ ಸಜ್ಜಾಗಿದ್ದಾರೆ. ಇಷ್ಟು ದಿನ ಪ್ರಿಯಾ ಪಾತ್ರದ ಮೂಲಕ ಸದ್ದು ಮಾಡ್ತಾ ಇದ್ದವರು ಈಗ ಮದುವೆ ವಿಷಯದಲ್ಲಿ ಸದ್ದು ಮಾಡ್ತಿದ್ದಾರೆ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಅದರಲ್ಲೂ ಕದ್ದು ಮುಚ್ಚಿ ಎಂಗೇಜ್ ಆದ್ರ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಹಾಗಾದ್ರೆ ನಟಿ ಮೇಘನಾ ಶಂಕರಪ್ಪ ಮದುವೆ ಆಗ್ತಿರೋ ಹುಡುಗ ಯಾರು? ಎಷ್ಟು ದಿನ ಗುಟ್ಟಾಗಿಟ್ಟಿದ್ದ ಹುಡುಗನ ಸತ್ಯ ಬಯಲಾಗಿದ್ದು ಹೇಗೆ? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಿರುತೆರೆ ಪ್ರೇಕ್ಷಕರ ಸದ್ಯದ ಮೆಚ್ಚಿನ ಧಾರಾವಾಹಿಗಳಲ್ಲಿ ಸೀತಾರಾಮ ಕೂಡ ಒಂದು. ಈ ಸೀರಿಯಲ್ ಪ್ರಸಾರ ಆಗೋದಿಕ್ಕೂ ಮೊದಲಿನಿಂದಲೂ ಟೈಟಲ್ ಸಾಂಗ್ನಿಂದಲೇ ಜನಪ್ರಿಯತೆ ಪಡೆದಿತ್ತು. ಇದೀಗ ವಿಭಿನ್ನ ಕಥೆಯ ಮೂಲಕ ಧಾರಾವಾಹಿ ವೀಕ್ಷಕರ ಮನ ಗೆಲ್ಲುವಲ್ಲಿ ಸಕ್ಸಸ್ ಆಗಿದೆ. ಕನ್ನಡದ ಟಾಪ್ ಸೀರಿಯಲ್ಗಳಲ್ಲಿ ಇದು ಒಂದು ಅನ್ನೋ ಪಟ್ಟ ಗಿಟ್ಟಿಸ್ಕೊಂಡಿದೆ. ಆತ್ಮೀಯರೇ, ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾರಾಮ ಹಾಗೂ ಸಿಹಿ ಪಾತ್ರ ಎಷ್ಟು ಮುಖ್ಯವೋ ಪ್ರಿಯಾ ಮತ್ತು ಅಶೋಕ್ ಪಾತ್ರಗಳಿಗೂ ಅಷ್ಟೇ ಪ್ರಾಮುಖ್ಯತೆ ನೀಡಲಾಗಿದೆ. ಪ್ರಿಯಾ ಆಗಿ ಮಿಂಚ್ತಾ ಇರುವ ಮೇಘನಾ ಶಂಕರಪ್ಪ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಧಾರಾವಾಹಿಯಲ್ಲಿ ಇತ್ತೀಚೆಗಷ್ಟೇ ಮದುವೆಯಾಗಿದ್ದ ಮೇಘನಾ ನಿಜ ಜೀವನದಲ್ಲೂ ಹಸಮಣೆ ಏರೋದಕ್ಕೆ ರೆಡಿಯಾಗಿದ್ದಾರೆ. ಆತ್ಮೀಯರೇ, ಮೇಘನಾ ಶಂಕರಪ್ಪ ಅವರ ಮುದ್ದಾದ ಲುಕ್ಗೆ ಅದೆಷ್ಟೋ ಜನ ಮಾರು ಹೋಗಿದ್ರು. ಮೇಡಮ್ ನೀವಂದ್ರೆ ನನಗೆ ತುಂಬ ಇಷ್ಟ ಅನ್ನೋರಿಗೇನೂ ಕಮ್ಮಿ ಇರಲಿಲ್ಲ. ಅಷ್ಟೇ ಯಾಕೆ, ಅದೆಷ್ಟೋ ಪ್ರೇಮ ಬರಹಗಳು ಬಂದಿದ್ವೋ ಲೆಕ್ಕ ಇಲ್ಲ ಬಿಡಿ. ಎಷ್ಟೋ ದಿನ ಬ್ಯಾಚುಲರ್ ಹುಡುಗರ ಮನಸ್ಸು ಕದ್ದಿದ್ದ ಚೆಲುವೆ ಇದೀಗ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಹುಡುಗನ ಕೈ ಮೇಲೆ ಕೈ ಇಟ್ಟು ಫೋಟೋವೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಬರ್ತ್ಡೇ ವಿಶ್ ಮಾಡಿದ್ದಾರೆ. ಅದರಲ್ಲೂ ಇಬ್ಬರೂ ಕೂಡ ಒಂದೇ ರೀತಿಯ ಉಂಗುರ ಹಾಕೊಂಡಿರುವ ಫೋಟೋಗಳನ್ನು ಹಾಕಿದ್ಮೇಲೆ ಕನ್ಫರ್ಮ್ ಆಗಿದ್ದು ಮೇಘನಾ ಎಂಗೇಜ್ ಆಗಿದ್ದಾರೆ ಅಂತ. ಮದುವೆ ಆಗೋ ಸುಳಿವನ್ನೇನೋ ಕೊಟ್ಟರು, ಆದರೆ ಹುಡುಗ ಯಾರು ಅನ್ನೋದನ್ನ ಮಾತ್ರ ಹೇಳಿಲ್ಲ. ಹುಡುಗನ ಬಗ್ಗೆ ಸಣ್ಣ ಸುಳಿವನ್ನು ಕೊಟ್ಟಿಲ್ಲ. ಕಿರುತೆರೆಯಲ್ಲಿರೋ ಹುಡುಗನ ಅಥವಾ ಬಿಸ್ನೆಸ್ ಮ್ಯಾನ ಅದ್ಯಾವುದರ ಗುಟ್ಟು ಬಿಟ್ಕೊಟ್ಟಿಲ್ಲ. ಆತ್ಮೀಯರೇ, ನಟಿ ಮೇಘನಾ ವಿಷಯದಲ್ಲಿ ಕೆಲ ದಿನಗಳ ಹಿಂದೆ ಸುಳ್ಳು ಸುದ್ದಿಯೊಂದು ಹರಿದಾಡಿತ್ತು. ಸೀತಾರಾಮ ಧಾರಾವಾಹಿಯಲ್ಲಿ ಜೋಡಿಯಾಗಿರೋ ಅಶೋಕನೇ ಮೇಘನಾ ಅವರ ಹುಡುಗ. ಇವರಿಬ್ಬರ ಮಧ್ಯೆ ಪ್ರೀತಿ ಪ್ರೇಮ ಶುರುವಾಗಿದೆ. ಸೀರಿಯಲ್ನಲ್ಲಿ ಶುರುವಾದ ಇವರ ಸ್ನೇಹ ನಿಜವಾಗಿಯೂ ಪ್ರೇಮಿಗಳಾಗೋ ಹಂತಕ್ಕೆ ತಂದು ನಿಲ್ಲಿಸಿದೆ.
ಸದ್ಯದಲ್ಲೇ ಮದುವೆ ಆಗಲಿದ್ದಾರೆ ಅನ್ನೋ ಸುಳ್ಳು ಸುದ್ದಿ ಹಬ್ಸಿದ್ರು. ಆದರೆ ಈಗ ಮೇಘನಾರೇ ತಮ್ಮ ಮದುವೆಯ ಅಸಲಿ ಕಥೆ ಹೇಳ್ಕೊಂಡಿದ್ದಾರೆ. ಸ್ವಲ್ಪ ದಿನ ಕಾಯ್ರಪ್ಪ, ನಿಜವಾಗಿಯೂ ಮದುವೆ ಆಗ್ತೀನಿ, ಹುಡುಗ ಯಾರು ಅನ್ನೋದನ್ನ ಹೇಳ್ತೀನಿ ಅನ್ನೋ ಸುಳಿವು ಕೊಟ್ಟಿದ್ದಾರೆ. ಸೀತಾರಾಮ ಧಾರಾವಾಹಿ ಮೂಲಕ ಕನ್ನಡಿಗರಿಗೆ ತುಂಬಾನೇ ಹತ್ತಿರವಾಗಿರೋ ಪ್ರಿಯಾ ಬಾಳಲ್ಲಿ ಹೊಸ ಮನ್ವಂತರವೊಂದು ಶುರುವಾಗಿದೆ. ಧಾರಾವಾಹಿಯಲ್ಲಿ ದೊಡ್ಡ ಯಶಸ್ಸು ಸಿಕ್ಕ ಬೆನ್ನಲ್ಲೇ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಇವರ ಮುಂದಿನ ಬದುಕು ಬಂಗಾರವಾಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.